Hi friends, welcome to my channel. Jai Hari Vitthal Panduranga, Shri Hari Vitthal Panduranga. ಇವತ್ತು ನೋಡಿ, ಆಷಾಢ ಶುದ್ಧ ಏಕಾದಶಿ ದಿನದಂದು ಪಂಡರಾಪುರದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಸೇರ್ತಾರೆ. ಮಂದಹಾಸದ ಮುಖ ಹಾಗೂ ಏಳು ಅಡಿ ಎತ್ತರದ ದಿವ್ಯ ಮಂಗಳಮೂರ್ತಿಯನ್ನು ನೋಡುತ್ತಿದ್ದರೆ ನಮ್ಮನ್ನು ನಾವೇ ಮರೆತು ಬಿಡ್ತೀವಿ. ಅಷ್ಟು ಅದ್ಭುತವಾದ ಹಾಗೂ ಸುಂದರವಾಗಿರುತ್ತೆ ಈ ಸ್ವಾಮಿಯ ವಿಗ್ರಹ. ಸ್ವಾಮಿ ಸನ್ನಿಧಿಗೆ ಹೋದಾಗ ನಾವು ಆ ವೈಬ್ರೇಷನ್ ಕೂಡ ಫೀಲ್ ಮಾಡಬಹುದು. ಇಲ್ಲಿ ಸಾಕ್ಷಾತ್ ಭಗವಂತನೇ ಭಕ್ತರಿಗಾಗಿ ಕಾಯ್ತಿರ್ತಾನಂತೆ. ಹಾಗಾಗಿ ಇದು ವಿಶೇಷವಾದ ಕ್ಷೇತ್ರ ಈ ಪಂಡರಾಪುರ. ಪಂಡರಪುರದ ಪ್ರಮುಖ ದೇವರಾಗಿರುವ ವಿಠಲನಿಗೆ ಬಿದಿರಿನ ಜನರು ಪಂಡರಿನಾಥ, ಪಾಂಡುರಂಗ ಎನ್ನುವ ಹೆಸರುಗಳಿಂದ ಕರೆಯುತ್ತಾರೆ. ವಿಷ್ಣು ಸ್ವರೂಪಿಯಾದ ಈ ದೇವನು ತನ್ನ ಭಕ್ತನೋರ್ವನ ಆಗ್ರಹದ ಮೇರೆಗೆ ಆತನು ಬೀಸಿದ ಇಟ್ಟಿಗೆಯೊಂದರ ಮೇಲೆ ಸೊಂಟದ ಮೇಲೆ ಕೈಗಳನ್ನಿಟ್ಟು ನೆಲೆಸಿದ್ದಾನೆ. ಈ ಅದ್ಭುತ ಪ್ರಭಾವಶಾಲಿ ಮಹಿಮಾನ್ವಿತ ದೇವರನ್ನು ಕಾಣಲು ಪ್ರತಿ ವರ್ಷವೂ ಸಹಸ್ರಾರು ಭಕ್ತಾದಿಗಳು ನೂರಾರು ಕಿಲೋಮೀಟರ್ ದೂರದಿಂದ ಭಕ್ತಾದಿಗಳು ಆಗಮಿಸ್ತಾರೆ. ಪಂಡರಾಪುರದಲ್ಲಿ ನೆಲೆಸಿರುವ ವಿಠಲನಿಗೆ ವಿಠೋಬ, ಪಾಂಡುರಂಗ ಅಂತ ಕೂಡ ಹೆಸರುಗಳಿವೆ. ವಿಠೋಬ ಅಂದರೆ ವಿಠಲ ಬಾಬಾ ಎಂದರ್ಥ. ಅಂದರೆ ಮರಾಠಿ ಭಾಷೆಯಲ್ಲಿ ತಂದೆ ವಿಠಲ ಎಂದರ್ಥ. ವಿಠಲನ ದೇವಸ್ಥಾನವು ಪೂರ್ವಾಭಿಮುಖದಲ್ಲಿದೆ. ದೇವಾಲಯದ ಮಹಾದ್ವಾರಕ್ಕೆ ನಾಮದೇವನ ಬಾಗಿಲು ಅಂತ ಕರೆಯಲಾಗುತ್ತೆ. ಹಾಗೆ ಪಂಡರಾಪುರದ ವಿಠಲನ ಭಕ್ತರನ್ನು ವಾರ್ ವಾರಾಕಾರಿ ಅಂತ ಕೂಡ ಕರೀತಾರೆ. ಅಂದರೆ ಮರಾಠಿನಲ್ಲಿ ವಾರಕಾರಿ ಅಂದರೆ ಮತ್ತೆ ಮತ್ತೆ ಯಾತ್ರೆ ಮಾಡುವವರು ಎಂದರ್ಥ. ಈ ಭಕ್ತರು ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ವಾಸವಾಗಿರ್ತಾರೆ. ಹಾಗೆ ಮಹಾರಾಷ್ಟ್ರದ ಸಂತರುಗಳಾದ ಜ್ಞಾನೇಶ್ವರ, ನಾಮದೇವ, ತುಕಾರಾಮ, ಏಕನಾಥ ಮೊದಲಾದವರು ತಮ್ಮ ಪ್ರವಚನದ ಮೂಲಕ ಈ ವಾರ್ಕರಿ ಸಂಪ್ರದಾಯವನ್ನು ಬಲಪಡಿಸಿದ್ದಾರೆ. ಪಂಡರಾಪುರದ ವಿಠಲನ ಕೃಪಾಕಟಾಕ್ಷ ಸದಾ ನಮ್ಮೆಲ್ಲರ ಮೇಲೆ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ, ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ನಮ್ಮ ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಡರಿ ಭಜನೆಯ ವ್ಯಾಪಾರ.
ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಶ್ರೀಹರಿ ವಿಠ್ಠಲ ಪಾಂಡುರಂಗ, ಜಯ ಹರಿ ವಿಠ್ಠಲ ಪಾಂಡುರಂಗ. ಶ್ರೀಹರಿ ವಿಠ್ಠಲ ಪಾಂಡುರಂಗ, ಜಯ ಹರಿ ವಿಠ್ಠಲ ಪಾಂಡುರಂಗ. ವಿಠ್ಠಲ ವಿಠ್ಠಲ ಪಾಂಡುರಂಗ, ನಮ್ಮ ಪುರಂದರ ವಿಠ್ಠಲ ಪಾಂಡುರಂಗ. ವಿಠ್ಠಲ ವಿಠ್ಠಲ ಪಾಂಡುರಂಗ, ನಮ್ಮ ಪುರಂದರ ವಿಠ್ಠಲ ಪಾಂಡುರಂಗ. ಪಂಡರಾಪುರವೆಂಬ ದೊಡ್ಡ ಶಹರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಅಲ್ಲಿ ವಿಠೋಬನೆಂಬ ನಮ್ಮ ಸಾಹುಕಾರ, ವಿಠೋಬನೆಂಬ ನಮ್ಮ ಸಾಹುಕಾರ. ಜೈ ಜೈ ವಿಠ್ಠಲ ಪಾಂಡುರಂಗ, ಜೈ ಹರಿ ವಿಠ್ಠಲ ಪಾಂಡುರಂಗ. ಜೈ ಜೈ ವಿಠ್ಠಲ ಪಾಂಡುರಂಗ, ಜಯ ಜಯ ವಿಠ್ಠಲ ಪಾಂಡುರಂಗ. Thank you.